Welcome back my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತು ಬಿಗ್ ಬಾಸ್ ಅಪ್ಡೇಟ್ ಕೊಡ್ತಾ ಇದ್ದೀನಿ. ಸೊ ಯಾವುದ್ರ ಬಗ್ಗೆ ಏನು ಅಂತ ಹೇಳ್ತೀನಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆಯಿತಾ? ವಿಡಿಯೋ ಶುರು ಮಾಡೋಣ ಬನ್ನಿ. ಸೊ ವಿಡಿಯೋ ನೋಡ್ತಾ ಇರ್ಬೋದು, ಬಿಗ್ ಬಾಸ್ ಯಾರೆಲ್ಲ ಫಾಲೋ ಮಾಡ್ತಾ ಇದ್ದೀರಾ ನೋಡ್ತಾ ಇರ್ಬೋದು. ಒಂದು ಕಿಚ್ಚನ ಕಿಚ್ಚು ಅಂತಲೇ ಹೇಳ್ಬೋದು. ಸ್ಯಾಟರ್ಡೆ ಮತ್ತು ಸಂಡೇ ಕಿಚ್ಚು ಹಚ್ಚಿದ್ದಾರೆ ಅಂತಲೇ ಹೇಳ್ಬೋದು. ಅದು ಯಾರ ಮಧ್ಯೆ ಅಂದರೆ ಗಿಲ್ಲಿ ಮತ್ತು ಕಾವ್ಯನ ಮಧ್ಯೆ. ಪ್ರೋಮೋ ನೋಡ್ತಾ ಇರ್ಬೋದು, ಹಾಗೆ ಎಪಿಸೋಡ್ಗಳನ್ನ ಫಾಲೋ ಮಾಡ್ತಾ ಇದ್ದವರಿಗೆ ಗೊತ್ತಿರುತ್ತೆ. ಲಾಸ್ಟ್ ವೀಕ್ ಸ್ವಲ್ಪ ಬೋರಿಂಗ್ ಬೋರಿಂಗ್ ಇತ್ತು ಎಪಿಸೋಡು. ಹಾಗೆ ಕಿಚ್ಚನ ಪಂಚಾಯತಿಲೂ ಸಹ ಸ್ವಲ್ಪ ಬೋರಿಂಗ್ ಬೋರಿಂಗ್ ಇತ್ತು. ಆದರೆ ಈ ವಾರ ಡೆಡ್ ಅಪೋಸಿಟ್ ಅಂತಲೇ ಹೇಳ್ಬೋದು. ಯಾಕಂದರೆ ವಿಲನ್ ಎಂಟ್ರಿ ಆಗಿದೆ. ಹಾಗೆ ಕಿಚ್ಚನ ಕಿಚ್ಚು ಸಹ ಗಿಲ್ಲಿ ಮತ್ತು ಕಾವ್ಯನ ಮನಸ್ಸು ನುಚ್ಚು ನೂರಾಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ ಯಾವ ಥರ ಹೇಳ್ತಾರೆ ಸುದೀಪ್ ಸರು, ಅದನ್ನು ಇವರು ಉಲ್ಟಾ ತಗೊಳ್ತಾರೆ. ಯಾಕಂದರೆ ನಿಮ್ಮ ಆಟವನ್ನು ತೋ ತೋರಿಸಿ ಅಂತ ಹೇಳೋದು, ಅವರು ಒಟ್ಟಿಗೆ ಇರಬೇಡಿ, ಅವ್ರ ಜೊತೆ ಮಾತಾಡಬೇಡಿ ಅಂತ ಯಾವತ್ತೂ ಹೇಳಲ್ಲ. ಆದರೆ ನಿಮ್ಮ ಆಟವನ್ನು ನೀವು ಆಡಿ, ಅವ್ರ ಜೊತೆ ಇದ್ದು ನೀವು ಕಳೆದೋಗಬೇಡಿ ಅಂತ ಹೇಳಿರ್ತಾರೆ ಸುದೀಪು ಸರ್. ಯಾರ್ಯಾರಿಗೆ? ರಾಶಿಕಾಗೆ, ಸೂರಜಿಗೆ, ಹಾಗೆ ಕಾವ್ಯನಿಗೆ, ಗಿಲ್ಲಿಗೆ. ನಿಮ್ಮ ಆಟದಲ್ಲಿ ತೊಡಗಿಸ್ಕೊಳ್ಳಿ, ಮಾತಾಡೋದು ತಪ್ಪಲ್ಲ, ಅವ್ರ ಜೊತೆ ಇರೋದು ತಪ್ಪಲ್ಲ ಅಂತ. ಬಟ್ ಇವರು ಉಲ್ಟನೇ ತಿಳ್ಕೊಳ್ಳೋದು. ಸೊ ಉಲ್ಟನೇ ತಿಳ್ಕೊಂಡು ನಿನ್ನೆ ಫಸ್ಟ್ ಬ್ಲಾಸ್ಟ್ ಅಂತಲೇ ಹೇಳ್ಬೋದು. ಗಿಲ್ಲಿನ ಕಾವ್ಯ ನಾಮಿನೇಟ್ ಮಾಡಿದ್ದಾರೆ. ಇಲ್ಲಿ ರೀಸನ್ಗಳು ತುಂಬ ಸರಳವಾಗಿದ್ದರು, ಆದರೂ ಎಲ್ಲೋ ಒಂದು ಕಡೆ ಗಿಲ್ಲಿ ಅಥವಾ ಕಾವ್ಯನ ಫ್ಯಾನ್ಸಿಗೆ ತುಂಬ ಬೇಜಾರಾಗಿದೆ. ಕಾವ್ಯ ಈ ಥರ ಡಿಸಿಷನ್ ತಗೋಬಾರ್ದಿತ್ತು, ಗಿಲ್ಲಿಯಿಂದನೇ ಕಾವ್ಯ ಈ ಮಟ್ಟಕ್ಕೆ ಬಂದಿರೋದು, ಇಲ್ಲಾಂದರೆ ಯಾವತ್ತೂ ಎಲಿಮಿನೇಷನ್ ಆಗ್ತಾಯಿದ್ರು ಅನ್ನೋದೊಂದು ಗಿಲ್ಲಿಯ ಫ್ಯಾನ್ಸ್ಗಳಿಗೆ ಹಾಗೆ ನನಗೂ ಸಹ ಸ್ವಲ್ಪ ಅಸಮಾಧಾನ ಇದೆ, ಆಯಿತಾ? ಓಕೆ, ಸೊ ನಿನ್ನೆ ಎಪಿಸೋಡಲ್ಲಿ ಏನಾಗುತ್ತೆ ಅಂದರೆ ವಿಲನ್ ಎಂಟ್ರಿ ಆಗಿದೆ, ನೋಡ್ತಾ ಇರ್ಬೋದು. ಒಂಥರ ಮನೆಯೆಲ್ಲ ಫುಲ್ಲು ಗೋಸ್ಟ್ ಹೌಸ್ ಥರ ಮಾಡಿದ್ದಾರೆ. ವಿಲನ್ ಎಂಟ್ರಿ ಆಗಿದೆ, ಬಿಗ್ ಬಾಸ್ ಇಲ್ಲ, ಈಗ ವಿಲನ್ ಎಂಟ್ರಿ ಆಗಿದೆ ಅಂತ ಹೇಳಿ. ಸೊ ಮೇಯ್ನ್ ಮೇಜರ್ ಆಗಿರೋದು ವಿಲನ್ನು ಅಷ್ಟೇ. ಸೊ ಎಲ್ಲರ ಮಧ್ಯೆನೂ ತಂದಿಟ್ಟು ತಮಾಷೆ ನೋಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಅದ್ರ ಮಧ್ಯೆ ಈಗ ಚೈತ್ರ ಅವ್ರನ್ನ ಕರೀತಾರೆ ಕನ್ಸೆಷನ್ ರೂಮಿಗೆ. ಕರೆದಾಗ ಸೊ ಆಟ ಆಡಿದ್ದು ನೀವು, ಆದರೆ ಏನು ಮನೆಯಲ್ಲಿ ದಬ್ಬಾಳಿಕೆ ಅಥವಾ ಏನು ಟೀಮ್ ವರ್ಕು ಅಥವಾ ಲೀಡರ್ಶಿಪ್ ಮೇಂಟೈನ್ ಮಾಡ್ತಾ ಇರೋದು ಸ್ಪಂದನ, ಇದು ತಪ್ಪು ಅನ್ಸಲ್ವಾ, ಯಾಕೆ ಏನು ಅಂತ ಕೇಳಿದಾಗ, ಎಸ್ ನನ್ನ ನಾಮಿನೇಟ್ ಅಲ್ವಾ, ನನ್ನ ಏನಂದರೆ ನಾನು ರಕ್ಷಿತಾ ಅವ್ರನ್ನ ಕೇಳಿದೆ, ಚೈತ್ರ ಅವ್ರು ಹೇಳ್ತಾರೆ ರಕ್ಷಿತಾ ಅವ್ರನ್ನ ಕೇಳಿದೆ ವಿಲನ್ ಅವರಿಗೆ ಅಭಿ ಮತ್ತು ಸ್ಪಂದನ ನಾಮಿನೇಟ್ ಆಗೋದು ಇಷ್ಟ ಇರಲಿಲ್ಲ, ಆದರೆ ನಮ್ಮನ್ನು ಹೊರಗಿಡ್ತಾರೆ. ಸೊ ಹಾಗಾಗಿ ನಾನು ಈ ಆಪರ್ಚುನಿಟಿನ ಯೂಸ್ ಮಾಡ್ಕೊಳ್ತೀನಿ ಅಂತ ಯೂಸ್ ಮಾಡ್ಕೊಳ್ತಾರೆ. ಬಟ್ ಇದನ್ನೆಲ್ಲ ಹೊರಗಡೆಯಿಂದ ನೋಡ್ತಾ ಇರ್ತಾರೆ, ಅವ್ರ ಮಟ್ಟಿಗೆ ಅದು ನೋಡ್ತಾ ಇರಲ್ಲ ಅಂತ ಹೇಳಿ. ಸೊ ಹೊರಗಡೆ ಬಂದು ಫುಲ್ಲು ಟ್ರಿಗರ್ ಆಗಿ ಅಲ್ಲಿ ಆರಾಮಾಗೇ ಇರ್ತಾರೆ. ಬಟ್ ಅವರು ಸುಮ್ಮನೆ ಡ್ರಾಮಾ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹೊರಗಡೆ ಬಂದು ನನ್ನನ್ನೊಂದು ಐದು ನಿಮಿಷ ಬಿಟ್ಬಿಡಿ, ಐದು ನಿಮಿಷ ಬಿಟ್ಬಿಡಿ ಅಂತ ಎಲ್ಲರೂ ಕೇಳ್ತಾರೆ. ಒಳಗಡೆ ಏನಾಯಿತು, ಒಳಗಡೆ ಏನಾಯಿತು ಅಂತ. ಐದು ನಿಮಿಷ ಬಿಟ್ಬಿಡಿ, ಐದು ನಿಮಿಷ ಬಿಟ್ಬಿಡಿ ಅಂತಾರೆ. ಅಳೋ ಹಾಗೆ ಡ್ರಾಮಾ ಮಾಡ್ತಾರೆ. ಆ್ಯಕ್ಚುಲಿ ಅದು ಡ್ರಾಮಾನೇ ಆಯಿತಾ. ಸೊ ಅಲ್ಲಿ ಕಾನ್ಫಿಡೆಂಟಾಗಿ ಹೇಳಿ ಬಂದಿರ್ತಾರೆ, ಸೊ ನಾನೇ ಕ್ಯಾಪ್ಟನ್ ಆಗ್ತೀನಿ, ಸೊ ಹೌದು ನಾನು ಆಡಿರೋದು, ನಾನೇ ಕ್ಯಾಪ್ಟನ್ ಆಗ್ತೀನಿ ಅಂತ ಹೇಳಿ ಹೇಳಿ ಬಂದಿರ್ತಾರೆ ವಿಲನ್ ಹತ್ರ. ಸೊ ಹೊರಗೆ ಒಳಗಡೆ ಬಂದಾಗ ರಜತ್ ಅವ್ರು ಕೇಳಿದಾಗ ಈ ಥರ ಹೇಳ್ಬಿಡ್ತಾರೆ. ಸೊ ಆಮೇಲೆ ಹೇಳ್ತಾರೆ, ನಾನು ಕ್ಯಾಪ್ಟನ್ ಆಗಿದ್ದೀನಿ, ಆಪ್ಷನ್ಸ್ ಕೊಟ್ಟರು, ನಾನು ಕ್ಯಾಪ್ಟನ್ ಆಗಿಲ್ಲ ಅಂದರೆ ನಾಮಿನೇಟ್ ಆಗಬೇಕು ಅಂತ ಹೇಳಿದರು ಅಂತ. ಬಟ್ ನಾಮಿನೇಟ್ ವಿಷಯ ಎಲ್ಲೂ ವಿಲನ್ ಹೇಳಿರಲಿಲ್ಲ, ಇವರು ಕೂಡಿಸ್ಕೊಂಡು ಹೇಳ್ತಾರೆ. ರಜತ್ತು ಸಹ ಅದೇ ಹೇಳೋದು. ಸೊ ಡಿಸಿಷನ್ ಸರಿ ಅವ್ರು, ಬಟ್ ಹೇಳಿದ ತಪ್ಪು ಅಂತ. ಸ್ಪಂದನೆಗೆ ಇದು ಕ್ಲಾರಿಟಿ ಇರೋಲ್ಲ. ಸೊ ನೀವು ಯಾಕೆ ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಅವ್ರು, ಯಾಕಂದರೆ ಹೊರಗಡೆಯಿಂದ ನೋಡಿರ್ತಾರಲ್ವ, ಸೊ ಹಾಗಾಗಿ ಮತ್ತು ಯಾಕೆ ನಂಗೆ ಇದೇ ಥರ ಯಾವಾಗಲೂ ನನಗೆ ಇದೇ ಥರ ಆಗುತ್ತೆ ಅಂತ ಹೇಳಿ ಅವರು ಅಂದ್ಕೊಳ್ತಾರೆ. ಹಾಗೆ ಕಾವ್ಯನ ಹತ್ರ ಹೇಳ್ತಾರೆ. ಇನ್ನು ನೆಕ್ಸ್ಟ್ ಬಂತು ಅಂದರೆ ಸ್ವಲ್ಪ ಧ್ರುವಂತಿಗೂ ಗಿಲ್ಲಿಗೂ ಗಲಾಟೆ ಆಗುತ್ತೆ. ಗೇಮ್ ಆಡಲ್ಲ ಅಂತ ಧ್ರುವಂತ ಹೇಳಿದಾಗ ಇವರು ಒಂದಿಷ್ಟು ಮಾತಾಡ್ತಾರೆ. ಆಮೇಲೆ ಅವ್ರದ್ದು ಏನಿರುತ್ತೆ ಅದನ್ನು ಮನಸ್ಸಿಂದ ಹೊರಗಾಕಿ ಆಟ ಆಡಲಿಕ್ಕೆ ಶುರು ಮಾಡ್ತಾರೆ. ಹಾಗೆ ನಾಮಿನೇಷನ್ ಪ್ರಕ್ರಿಯೆ ನೋಡಿರ್ಬೋದು. ಹಾಗೆ ಚೈತ್ರ ಚೈತ್ರ ಈ ವಾರ ಯಾರನ್ನ ಮನೆಯಿಂದ ನಾಮಿನೇಷನ್ ಮಾಡಲಿಕ್ಕೆ ಚಾನ್ಸ್ ಕೊಡಲ್ಲ ಅಂದಾಗ ಅಶ್ವಿನಿ ಅವ್ರನ್ನ ಸೆಲೆಕ್ಟ್ ಮಾಡ್ತಾರೆ. ಸೊ ಅಶ್ವಿನಿಯನ್ನು ಸೆಲೆಕ್ಟ್ ಮಾಡಿದಾಗ ಅಶ್ವಿನಿ ಅವರಿಗೂ ಕೋಪ ಬರುತ್ತೆ, ಅದು ಉದ್ವೇಗವಾಗಿ ಹೊರಗೆ ಹಾಕಲ್ಲ. ಸೊ ನಾವೇನು ದಂಡು ಪಿಂಡಗಳ ಇಲ್ಲಿ ಅರವತ್ತು ದಿನದಿಂದ ನಾವು ಮನೇಲಿದ್ದೀವಿ, ದಂಡು ಪಿಂಡಗಳ ಅಂತ ಹೇಳ್ತಾರೆ. ಸೊ ಇದೆಲ್ಲ ನಡೀತಾ ಇರ್ಬೇಕಾದ್ರೆ ಇಲ್ಲಿ ತಂದಿಟ್ಟು ತಮಾಷೆ ನೋಡ್ತಾರೆ. ಯಾರಾದರೂ ಚೈತ್ರ ಅವ್ರನ್ನ ಯಾರಾದ್ರೂ ಸೆಲೆಕ್ಟ್ ಮಾಡಲೇಬೇಕು, ಯಾರನ್ನು ಸೆಲೆಕ್ಟ್ ಮಾಡಿದ್ರು ಅಲ್ಲಿ ಆ ಥರ ಗಲಾಟೆ ಆಗುವಂಥದ್ದೇ. ಸೊ ಇಲ್ಲಿ ಹೇಳಬೇಕಂದ್ರೆ ವಿಲನ್ ಎಂಟ್ರಿ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ವಿಲನ್ ಎಂಟ್ರಿಯಿಂದ ರಕ್ಷಿತಾ ಮತ್ತು ಗಿ ಗಿಲ್ಲಿದು ಸ್ವಲ್ಪ ಏನು ಬಾಂಡಿಂಗ್ ದೂರ ಆಗಿತ್ತು ಅವ್ರದ್ದು ಸ್ವಲ್ಪ ಬಾಂಡಿಂಗ್ ಹತ್ತಿರ ಆಗ್ತಿದೆ. ಅದು ಕಾವ್ಯಂದು ಮತ್ತು ಗಿಲ್ಲಿದು ಫುಲ್ಲು ದೂರ ಆಗ್ತದೆ ಅಂತಲೇ ಹೇಳ್ಬೋದು. ಇಲ್ಲಿ ನಾನು ಕಾವ್ಯನ ಬಗ್ಗೆ ಹೇಳಲೇಬೇಕು. ಸೊ ಸುದೀಪ್ ಸರ್ ಏನು ಹೇಳಿರ್ತಾರೆ ಅದನ್ನು ನೀವು ಅರ್ಥ ಮಾಡ್ಕೋಬೇಕು. ಅದನ್ನು ಉಲ್ಟಾ ಥರ ಅರ್ಥ ಮಾಡಿಕೊಂಡು ನಿಮ್ಮ ನಿಮಗೆ ಗೇಮಿಗೆ ಅವ್ರು ಅಡ್ಡಿ ಆಗ್ತಾ ಇದ್ದಾರೆ ಅಂತ ಹೇಳಿ ನಾಮಿನೇಟ್ ಮಾಡಿದ್ದೀರ, ತಪ್ಪು ಅದು. ನಿಮ್ಮಿಂದ ಅವರಲ್ಲ, ಅವರಿಂದ ನೀವು ಅದನ್ನು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡಲಿಕ್ಕೆ ಚಾನ್ಸು ಇಲ್ಲ ಬಿಡಿ. ಸೊ ಯಾಕಂದರೆ ಆ ಥರ ಕಿಚ್ಚಿದೆ. ಹಾಗೆ ಈ ಸಲ ವಿಲನ್ಸ ಎಂಟ್ರಿ ಆಗಿದೆ. ಸೊ ಸ್ವಲ್ಪ ಅಲ್ಲಿ ಎಲ್ಲಿ ಎಲ್ಲಿ ಹೋಯಿತು ಅಂದರೂ ಈ ಸಲ ಸಖತ್ತಾಗಿ ದಬ್ಬಾಳಿಕೆ ಇದೆ, ಗಲಾಟೆ ಇದೆ, ಹೊಡೆಯೋ ರೇಂಜಲ್ಲೂ ಇದೆ. ಧ್ರುವಂತಿಗೂ ರಜತಿಗೂ ಇವತ್ತು ಬೆಳಗ್ಗೆ ಪ್ರೋಮೋದಲ್ಲಿ ನೋಡಿರ್ತೀರ, ಸಿಕ್ಕಾಪಟ್ಟೆ ಕಿಚ್ಚತ್ಸಿದಾರೆ ಅಂತಲೇ ಹೇಳ್ಬೋದು. ಅದು ಕಾವ್ಯನ ನಾಮಿನೇಟಿಂದ ಕಾವ್ಯನ ನಾಮಿನೇಟಿಂದ ಕಾವ್ಯನೊಟ್ಟಿಗೆ ವಾದ ಆದಮೇಲೆ ಇವರೇನು ಹೇಳ್ತಾರೆ ಅಂತೇಳಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ಅದಂತೂ. ಸೊ ನಿಮಗೆಲ್ಲ ಹೇಗೆ ಅನಿಸ್ತಾ ಇದೆ ಬಿಗ್ ಬಾಸು? ಸೊ ಕಮೆಂಟ್ ಮಾಡಿ ಆಯಿತಾ. ಸೊ ಕಂಪ್ಲೀಟ್ ನಿನ್ನೆ ಎಪಿಸೋಡು ಇವತ್ತು ರಿವ್ಯೂ ಬಗ್ಗೆ ಹೇಳಿದ್ದೀನಿ. So thanks for watching.